ಸೊ ಫ್ರೆಂಡ್ಸ್, ಮೊದಲು ನಮ್ಮ ಹಾಸ್ಟೆಲ್ ಹುಡುಗರ ವಿಡಿಯೋ ನೋಡಿ, ಆಮೇಲೆ ಫನ್ನಿ ಕಮೆಂಟ್ಸ್ ನೋಡೋಣ. Let's go.
ಸರಿ ಗ ಮ ಪ ದ ನಿ ಸ ಸ ಬಂತ ನೋಡಿ ನಿಮಗ.
ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೂನ ಹಿಡಿಯಾಕಿ.
ಕ ಬಂದೈತೊಳ್ಳೆ ನಿಮ್ಗ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ.
ಲ ಬಂತ ಒಳ್ಳೆ ನಿಮಗ.
ನಿನ್ನ ರೂಪ ನನ್ನ ಕಣ್ಣಾಗ ಸಿಡಲ ಹೊಡೆದಂಗಾತ ನನ್ನ ಎದಿಯಾಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಲ್ ಹೊಡೆದಂಗಾತ ನನ್ನ ಎದಿಯಾಗ.
ಗ ಬಂದತ್ ಒಳ್ಳೆ ನಿಮಗ.
ಗೆಳತಿ ಇಲ್ಲದ ಈ ಹಾಳೂರಲ್ಲಿ, ಅಕ್ಕಿ ಇಲ್ಲದ ಈ ಗೂಡಿನಲ್ಲಿ, ಒಬ್ಬಂಟಿ ನಾನು ಎಲ್ ಹೋದೆ ನೀನು.
ನಾ ಬಂದತ್ ನೋಡ್ಲೆ ನಿಮಗ.
ನಿನ ಬಿಟ್ರ ಬ್ಯಾರೆದಾಕಿ ಮ್ಯಾಗ ಒಟ್ಟ ಮನಸ್ಸಿಲ್ಲ. ಮಗಲಾಗ ಅಗಲಾಗ ಮಗಲಾಗ ಅಗಲಾಗ.
ಗ ಬಂದೈತೊಳ್ಳೆ ನಿಮ್ಗ.
ಗಡಿಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಿಗೆ ಒಡದೆತ್ತು ಸಂಗವ್ವ. ಗಡಿಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಿಗೆ ಒಡದೆತ್ತು ಸಂಗವ್ವ.
ಸೊ ವಿಡಿಯೋ ನೋಡಿದಿರ, ಅದೇ ರೀತಿ ಫನ್ನಿ ಕಮೆಂಟ್ಸ್ ನೋಡೋಣ. ಯಾತೇ ನೀವು ಯಾಕೆ ಸಬ್ಸ್ಕ್ರೈಬ್ ಮಾಡಿಲ್ಲ? ಬೇಗ ಸಬ್ಸ್ಕ್ರೈಬ್ ಮಾಡಿ. Let's go. Warden sir ಇಲ್ಲದ ಸಮಯದಲ್ಲಿ ಅರಳಿದ ಪ್ರತಿಭೆ. Love from Maharashtra. Mirror ಒಂದ್ಸರಿ ಕಾಣುತ್ತೆ, ಒಂದ್ಸರಿ ಕಾಣಲ್ಲ, ಯಾಕೆ ಬ್ರೋ?
ನಿಮ್ಗೆ ಯಾಕೆ ಬೇಕದು?
ಕ ಬಂದೈತೊಳ್ಳೆ ನಿಮ್ಗ.
ಕಬ್ಬಿನ ಹೊಲದಾಗ
ಸೂಪರ್. ಹಾಸ್ಟೆಲ್ನಲ್ಲಿ ಅರಳಿದ ಪ್ರತಿಭೆಗಳು.
ಗ ಬಂದೈತೊಳ್ಳೆ ನಿಮ್ಗ.
ಗಡಿಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಿಗೆ ಒಡದೆತ್ತು ಸಂಗವ್ವ.
Rip Gangavva. Nice brothers, lovely. ನಮ್ಮ ಜಾನಪದ ಕಲೆ ಬೆಳಿಬೇಕು ಅಣ್ಣ, ಅದನ್ನ ನೀವು ಬೆಳೆಸ್ತಿದ್ದೀರಾ. ಗ್ರೇಟ್ ಬ್ರದರ್ಸ್, ಒಳ್ಳೇದಾಗ್ಲಿ ನಿಮಗೆ. ಇನ್ನೂ ಹೆಚ್ಚಿನ ವಿಡಿಯೋಸ್ ಮಾಡಿ ಅಣ್ಣ. ಹಾಗೆ ನನ್ನ ಕಡೆಯಿಂದ ಮತ್ತು ನನ್ನ ಸಬ್ಸ್ಕ್ರೈಬರ್ ಕಡೆಯಿಂದ ನಿಮಗೆ ಒಳ್ಳೇದಾಗಲಿ.